ಗಣರಾಜ್ಯೋತ್ಸವದ ಅಂಗವಾಗಿ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಅವರು ಇಂದು ನಮ್ಮ ಸಂವಿಧಾನ ನಮ್ಮ ಗೌರವ ಅಭಿಯಾನವನ್ನು ದೆಹಲಿಯಲ್ಲಿ ಉದ್ಘಾಟಿಸಿದರು ಎಲ್ಲರಿಗೂ ನ್ಯಾಯ ಮನೆ ಮನೆಗೂ ನ್ಯಾಯ ನವ ಭಾರತದ ನವ ಸಂಕಲ್ಪ ಎನ್ನುವ ವಾಕ್ಯದೊಂದಿಗೆ ಈ ಅಭಿಯಾನವು ಕಾನೂನು ಮತ್ತು ನ್ಯಾಯ ಸಚಿವಾಲಯದ ಆಶ್ರಯದಲ್ಲಿ ವರ್ಷವಿಡೀ ನಡೆಯಲಿದೆ ಈ ಅಭಿಯಾನವು ಭಾರತದ ಸಂವಿಧಾನದಲ್ಲಿ ಪ್ರತಿಪಾದಿಸಲಾದ ತತ್ವಗಳಿಗೆ ಜನರ ಸಾಮೂಹಿಕ ಬದ್ಧತೆಯನ್ನು ಪುನರುಚ್ಚಿಸುವ ಗುರಿಯನ್ನು ಹೊಂದಿದೆ ಎಂದು ಉಪರಾಷ್ಟಪತಿ ಹೇಳಿದರು ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಇಂದು ಭಾರತದ ಅಭಿವೃದ್ಧಿ ಏರುಗತಿಯಲ್ಲಿ ಸಾಗಿದೆ ಇಂತಹ ಸಂದರ್ಭದಲ್ಲಿ ಸಾಂವಿಧಾನಿಕ ವ್ಯವಸ್ಥೆಯಲ್ಲಿ ಪ್ರತಿಪಾದಿಸಲಾದ ಆದರ್ಶಗಳನ್ನು ಎತ್ತಿ ಹಿಡಿಯುವಲ್ಲಿ ಜವಾಬ್ದಾರಿಯ ಪ್ರಜ್ಞೆಯನ್ನು ಈ ಅಭಿಯಾನ ಹುಟ್ಟುಹಾಕಲಿದೆ ಪ್ರತಿಯೊಬ್ಬ ನಾಗರಿಕರು ವಿವಿಧ ಮಾಧ್ಯಮಗಳ ಮೂಲಕ ಈ ಅಭಿಯಾನದಲ್ಲಿ ಭಾಗವಹಿಸುವ ಅವಕಾಶಗಳನ್ನು ಪಡೆಯಲಿದ್ದಾರೆ ಇದು ದೇಶದ ಪ್ರಜಾಸತ್ತಾತ್ಮಕ ಪಯಣಕ್ಕೆ ಅರ್ಥಪೂರ್ಣವಾಗಿ ಕೊಡುಗೆ ನೀಡಲು ಜನರನ್ನು ಸಶಕ್ತಗೊಳಿಸುತ್ತದೆ ಎಂದು ಉಪರಾಷ್ಟಪತಿ ಹೇಳಿದರು ನ್ಯಾಯ ಸಹಾಯಕ್ ಅಭಿಯಾನದ ಮೂಲಕ ವಿವಿಧ ಜಿಲ್ಲೆಗಳಲ್ಲಿನ ಜನರಿಗೆ ಅವರ ಮನೆ ಬಾಗಿಲಿಗೆ ವಿವಿಧ ನಾಗರಿಕ ಕೇಂದ್ರಿತ ಕಾನೂನು ಸೇವೆಗಳ ಬಗ್ಗೆ ಅರಿವು ಮೂಡಿಸಲಾಗುತ್ತದೆ ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ನ್ಯಾಯ ಸೇವಾ ಮೇಳವನ್ನು ಆಯೋಜಿಸಲಾಗುವುದು ಇದರ ಮೂಲಕ ಜನರು ಕೇಂದ್ರ ಸರ್ಕಾರದ ವಿವಿಧ ಕಾನೂನು ಮತ್ತು ಯೋಜನೆಗಳ ಬಗ್ಗೆ ಅರಿವು ಪಡೆಯಬಹುದಾಗಿದೆ It took us so long to remember the contribution of Netaji. So long. But soothing to note that in past decade, justice has been done to Netaji in various ways. Visit of the Honorable Prime Minister to anwar Nikobar Islands. Naming those islands when 75th day celebration of Netaji's army took place, Prime Minister was there at the fort. A great recognition. Our heroes of freedom, the list is long, but our boys and girls came to know as if it was a single digit. We have rediscovered our Bharat emotively, nationally, and we have Janjatiya Gorodivas, 15th November, With Samunda. Look at the way we have put our Bharat on global platform.